Hi friends, C R S Natikoli Adda YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾಟಿಕೋಳಿ ಸಾಕಣೆಯ ಎರಡನೇ ಹಂತಕ್ಕೆ ಬಂದಿದ್ದೀವಿ. ಇವಾಗ ಎರಡನೇ ಹಂತದ ಸಂಪೂರ್ಣ ಮಾಹಿತಿ ಈಗ ನಿಮಗೆ ಹೇಳ್ತೀನಿ ನೋಡಿ. ಈಗ ನಮ್ಮ ಕೋಳಿ ಮರಿಗೆ ಫಿಫ್ಟೀನ್ ಡೇಸ್ ಮೇಲಾಗಿದೆ, ಟ್ವೆಂಟಿ ಡೇಸ್ ಏಯ್ಟೀನ್ ಡೇಸ್ ಆಗಿದೆ. ಇವಾಗ ನಾವು ಕೊಕ್ಕನ್ನು ಸೀತಾ ಇದ್ದೀವಿ ನೋಡಿ. ಇಲ್ಲಿ ಯಾವ ರೀತಿ ಸೀಯೋದು ಅಂತ ನೋಡಿ. ನಿಮಗೆ ಮೂರ್ ಸಾವಿರ ರೂಪಾಯಿ ಕೊಟ್ರೆ ಈ ಮಿಷಿನ್ ಸಿಗುತ್ತೆ. ನೀವು ಇನ್ನೊಬ್ರಿಗೆ ಕಾಯ್ಬೇಕಾದಂತ ಸಂದರ್ಭ ಏನಿಲ್ಲ. ಮೂರ್ ಸಾವಿರ ರೂಪಾಯಿ ಕೊಟ್ರೆ ಮಿಷಿನ್ ಸಿಗುತ್ತೆ. ಈ ತರ ಸೀಕೊಂಡ್ರೆ ಸಾಕು ನಿಮ್ಗೆ. ಇಪ್ಪತ್ತು ದಿನದ ಒಳಗಡೆ ನೀವು ಕೊಕ್ಕನ್ನ ಸೀಲೇಬೇಕು. ಇಲ್ಲದೆ ಹೋದ್ರೆ ಬಾಲ ಹೋಗೋದು ಅದೆಲ್ಲ ತೊಂದರೆ ಆಗುತ್ತೆ. ಬಾಲ ಹೋದ್ರೆ ಮಾರ್ಕೆಟಿಂಗ್ ಮಾಡಕ್ ತೊಂದರೆ ಆಗುತ್ತೆ. ನೀವು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿ ಲಾಭ ಅಂದ ಲಾಭ ಕಮ್ಮಿ ಆಗುತ್ತೆ ಆಮೇಲೆ. ಮತ್ತೆ ಇನ್ನೇನಪ್ಪಾ ಅಂದ್ರೆ, ನಾವು ಮೊದಲನೇ ಹಂತದಲ್ಲಿ ಹೇಳಿರೋ ಪ್ರಕಾರ ಮೊದಲನೇ ಔಷಧಿ ವಿಟಾಕಾನು ಮತ್ತೆ ಏನು ಔಷಧಿ ಹಾಕ್ಬೇಕು ಅಂತ ಹೇಳಿದ್ರೆ, ಅದಾದ್ಮೇಲೆ ಎರಡನೇ ವಾರದಲ್ಲಿ ನಿಮ್ಗೆ ವರ್ಷಕಾಲ್ ಅಂತೇಳಿ ಟಾನಿಕ್ ಬರುತ್ತೆ. ಅದು ಲೆಗ್ ವೀಕ್ನೆಸ್ಗೆ ಹಾಕ್ಬೇಕಾಗುತ್ತೆ. ಲೆಗ್ ವೀಕ್ನೆಸ್ಗೆ ವರ್ಷಕಾಲ್ ಅಂತ ಟಾನಿಕ್ ಹಾಕ್ಬೇಕಾಗುತ್ತೆ. ನಂತರ ನೀವು ಟ್ವೆಂಟಿ ಫೈವ್ ಡೇಸ್ ಗಂಟನೂ ಕೂಡ ಪ್ರೀ ಸ್ಟಾರ್ಟರ್ ಯೂಸ್ ಮಾಡ್ಬೇಕಾಗುತ್ತೆ. ಟ್ವೆಂಟಿ ಫೈವ್ ಡೇಸ್ ಗಂಟನೂ ಪ್ರೀ ಸ್ಟಾರ್ಟರ್ ಏನ್ ಮೊದಲನೇ ಫೀಡ್ ಏನ್ ಬರುತ್ತೆ pre starter twenty five days ಗಂಟ ಯೂಸ್ ಮಾಡಬೇಕು. ಮತ್ತೆ ಫಾರ್ಟಿ ಡೇಸ್ ಗಂಟ ಸ್ಟಾರ್ಟ್ರು ಅಂತ ಹೇಳಿ ಫೀಡ್ಸ್ ಬರುತ್ತೆ. ಅಂದ್ರೆ ಅದಕ್ಕಿಂತ ಸ್ವಲ್ಪ ದಪ್ಪ ಬರುತ್ತೆ. ಸ್ಟಾರ್ಟರ್ನ ಹಾಕ್ಬೇಕಾಗುತ್ತೆ. ಫಾರ್ಟಿ ಡೇಸ್ ಆದ್ಮೇಲೆ ನೀವು ಫಿನಿಶರ್ ಹಾಕೋಬಹುದು. ನೋಡಿ ಫ್ರೆಂಡ್ಸ್, ಈಗ ನಮ್ಮ ಕೋಳಿಗೆ ಹದಿನೆಂಟು ದಿನ ಆಗಿದೆ. ಅಲ್ಲಿ ನೋಡಿ ಕೋಳಿ ಮರಿಗಳು ಯಾವ ತರ ಕಿತ್ತಾಡ್ತಿದೆ ನೋಡಿ. ಅಲ್ಲಿ ನೋಡಿ ನೋಡಿ ನಿಮ್ಗೆ ಹದಿನೈದು ದಿನದ ಮೇಲೆ ಆದ ತಕ್ಷಣ ಅದು ಯಾವತ್ತಾದ್ರೂ ಕಿತ್ತಾಡಕ್ ಶುರು ಮಾಡ್ತವೆ ನೋಡಿ. ಅಲ್ಲಿ ಕಿತ್ತಾಡ್ತಾ ಇದಾವೆ ನೋಡಿ. ಇದು ಮೊದಲನೇ ಹಂತದಲ್ಲಿ ಕಿತ್ತಾಡ್ತವೆ ಇವು. ಫಿಫ್ಟೀನ್ ಡೇಸ್ಗೆ ಒಂದ್ಸಲಿ ಕಿತ್ತಾಡುತ್ತೆ, ತರ್ಟಿ ಡೇಸ್ಗೆ ಒಂದ್ಸಲಿ ಕಿತ್ತಾಡುತ್ತೆ, ಮತ್ತೆ ಸಿಕ್ಸ್ಟಿ ಡೇಸ್ಗೆ ಒಂದ್ಸಲಿ ಕಿತ್ತಾಡುತ್ತೆ. ಮೂವತ್ತು ದಿನಕ್ಕೆ, ಹದಿನೈದು ದಿನಕ್ಕೆ, ಮೂವತ್ತು ದಿನಕ್ಕೆ, ಅರವತ್ತು ದಿನಕ್ಕೆ. ನಿಮ್ಗೆ ಹದಿನೈದು ದಿನಕ್ಕೆ ಸ್ವಲ್ಪ ಮಟ್ಟಿಗೆ ಕಿತ್ತಾಡ್ತವೆ ನೋಡಿ. ಇದು ಸ್ವಲ್ಪ ಅಷ್ಟೇನೆ. ನಿಮ್ಗೆ ಮೂವತ್ತು ದಿನಕ್ಕೆ ಭಾರಿ ದೊಡ್ಡ ದೊಡ್ಡದಾಗಿ ಕಿತ್ತಾಡ್ತವೆ. ಅಂದ್ರೆ ಅವಾಗ ಜಾಸ್ತಿ ಬಾಲ ಹೋಗೋದು, ಕಿತ್ತಾಕೋದು, ರಕ್ತ ಬರೋದು ಅದೆಲ್ಲ ಆಗುತ್ತೆ ನೋಡಿ ಫ್ರೆಂಡ್ಸ್. ನೋಡಿ, ನಿಮ್ಗೆ ಹದಿನೈದು ದಿನಕ್ಕೆ ಅದು ಕಿತ್ತಾಡಕ್ ಶುರುವಾಗ್ತಿದಂಗೆ ಇಲ್ಲಿ ನಾವೇನ್ ಸೊಪ್ಪುಗಳು ಕಟ್ಟಿದೀವಿ, ನುಗ್ಗೆ ಸೊಪ್ಪು ಅಥವಾ ಬೇವಿನ ಸೊಪ್ಪು ನೀವು ಕಟ್ಟಬೇಕಾಗುತ್ತೆ. ಕಟ್ಟಿದ್ರೆ ಅದಕ್ಕೆ ಒಂದ್ ಸ್ವಲ್ಪ ಡಿಸ್ಟರ್ಬ್ ಆದಂಗ ಆಗುತ್ತೆ. ಮತ್ತೆ ಆ, ನಿಮ್ಗೆ ಅದರಲ್ಲಿ ವಿಟಮಿನ್ಸ್ ಬೇವಿನ ಸೊಪ್ಪಲ್ಲೆಲ್ಲ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ, ಅದರಿಂದ ಅದು ಯೂಸ್ ಆಗುತ್ತೆ ನೋಡಿ, ನೀವು ಈ ತರ ಕೋಳಿನ ಸಾಕಾಣಿಕೆ ಮಾಡಬೇಕಾಗತ್ತೆ. ನಿಮಗೆ ಯಾವುದೇ ಡೌಟ್ ಇದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಮ್ಮ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಹಾಗೆ ಪಕ್ಕದಲ್ಲಿ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ಮೆಸೇಜ್ ಮುಖಾಂತರ ಬರುತ್ತೆ. ಆವಾಗ ನೀವು ವಿಡಿಯೋ ವೀಕ್ಷಣೆ ಮಾಡೋಕ್ಕೆ ಈಸಿ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈಗ ಹದಿನೈದು ದಿನ ಆಗಿದೆ. ಮತ್ತೆ ಮೂವತ್ತು ದಿನ ಆಗ್ತಿದ್ದಂಗೆನೆ ನೀವು ಎಪ್ಟೋಕೇರ್ ಅಂತ ಟಾನಿಕ್ ಬರುತ್ತೆ, ಲಿವರ್ ಟಾನಿಕ್. ಅದು ಲಿವರ್ ಟಾನಿಕ್ನ ತರ್ಟಿ ಡೇಸ್ ಆಗ್ತಿದ್ದಂಗೆ ನೀವು ಲಿವರ್ ಟಾನಿಕ್ ಟ್ವೆಂಟಿ ಫೈವ್ ಡೇಸ್ಗೆಲ್ಲ ಶುರು ಮಾಡ್ಬೋದು. ಲಿವರ್ ಟಾನಿಕ್ನ ಹಾಕ್ಬೇಕಾಗುತ್ತೆ. ಅದು ಔಷಧಿ ನಾನು ತೋರಿಸ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ನಾನೇನು ಎಪ್ಟೋಕೇರ್ ಅಂತ ಹೇಳ್ದೆ ನೋಡಿ, ನೋಡಿ ಇದೇ ಔಷಧಿ ಇದು. ಇದು ಲಿವರ್ ಟಾನಿಕ್ ಆಗಿರ್ತದೆ. ನೀವು twenty five days thirty days ಹಾಕ್ದಂಗೆ ನೀವು ಅದನ್ನ ಹಾಕ್ಬೋದು. ನೋಡಿ, ಇಲ್ಲಿ ಇದು ಡೋಸೇಜ್ ಎಲ್ಲ ಇಲ್ಲೇ ಕೊಟ್ಟಿರ್ತಾರೆ ನೋಡಿ, ನೀವು ಅದ್ರ ಪ್ರಕಾರ ಹಾಕ್ಬೇಕಾಗುತ್ತೆ. ನಾನು ಇದಕ್ಕೂ ಮುಂಚೆ ವರ್ಷಕಾಲ ಅಂತ ಹೇಳಿದೆ ನೋಡಿ, ಎರಡನೇ ವಾರದಲ್ಲಿ ಹಾಕ್ಬೇಕು ಔಷಧಿನ. ಇದು ಇದು ಕೂಡ ಟಾನಿಕ್ಕು. ಇದು ಲೆಗ್ ವೀಕ್ನೆಸ್ಗೆ ಹಾಕ್ಬೇಕಾಗುತ್ತೆ, ಎರಡನೇ ವಾರದಿಂದ ಶುರು ಮಾಡ್ಬೇಕಾಗುತ್ತೆ ನೋಡಿ ಫ್ರೆಂಡ್ಸ್. ಮತ್ತೆ ಏನಪ್ಪಾ ಅಂದ್ರೆ ನೋಡಿ, ಇದು ನಮ್ಮ ಫಾರಮಲ್ಲಿ ಇರೋದಂತ ಕಡಕ್ನಾಥ್ ಕೋಳಿಗಳು ಅಂತೇಳಿ ಇದು ಈ ಒಂದು ನಾವು ಎರಡು ಏಟೆ ಒಂದು ಹುಂಜನ ಡೆವಲಪ್ ಮಾಡೋಕ್ಕೋಸ್ಕರ ಇಟ್ಕೊಂಡಿದೀವಿ. ನೋಡಿ, ಆ ಕಡಕ್ನಾಥ್ ಕೋಳಿಗಳು ಇಲ್ಲಿ ಮೊಟ್ಟೆ ಇಕ್ಕಿದಾವೆ. ಕಡಕ್ನಾಥಲ್ಲಿ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ ಅದು ಮೊಟ್ಟೆ ಮಾತ್ರ ಇಕ್ಕುತ್ತೆ, ಅದಕ್ಕೆ ನಮ್ಮ ಕೋಳಿಗಳ ತರ ಕಾವಿ ಕುತ್ತಿ ಮರಿ ಮಾಡಲ್ಲ. ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ನೀವು ಈ ತರ ಟಾರ್ಪಲ್ನ ಅಡ್ಡ ಕಟ್ಕೊಂಡು ಈ ಕಡೆ ಕಟ್ ಮಾಡಿ ಕಟ್ ಮಾಡಿ ಈ ಕಡೆ ಹಾಕಬೇಕು. ಈ ಕಡೆ ಮರಿಗಳು ನಮ್ದು ಆಲ್ರೆಡಿ ಮೂತಿ ಕಟ್ ಮಾಡಿರೋದು. ಈ ಒಂದು ಫಿಫ್ಟೀನ್ ಡೇಸ್ ಆಗ್ತಿದ್ದಂಗೆ ನಾವೇನ್ ಕೆಳಗಡೆ ಹಾಕಿರ್ತೀವಿ ನೋಡಿ, ಪೇಪರ್ ಎಲ್ಲ ನೋಡಿ ಎಲ್ಲ ಚಿಂದಿ ಆಗಿದೆ. ಈ ಪೇಪರ್ನೆಲ್ಲ ತೆಗೆದ್ಬಿಟ್ರೆ ತುಂಬಾ ಒಳ್ಳೇದು. ಮೊದ್ಲು ಏನ್ ಹಾಕಿರ್ತೀವಿ ಬ್ರೂಡಿಂಗ್ ಮಾಡ್ಬೇಕಾದ್ರೆ ಆ ಪೇಪರು ಅದನ್ನೆಲ್ಲ ನೀವು ತೆಗೆದ್ಬಿಟ್ರೆ, ಮತ್ತೆ ಈ ಅಡ್ಡ ಏನ್ ಸೀಟ್ ಎಲ್ಲ ಕೊಟ್ಟಿರ್ತೀವಿ ಅದನ್ನೆಲ್ಲ ತೆಗೆದು ಬಿಡ್ಬೇಕಾಗತ್ತೆ. ಅದಕ್ಕೆ ಸ್ವಲ್ಪ ಫ್ರೀಡಮ್ ಬೇಕು ನಿಮ್ಗೆ. Fifteen days thirty twenty days ಆಗ್ತಿದ್ದಂಗೆ ಅವಕ್ಕೆ ಫ್ರೀಡಮ್ ಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ನಮ್ಮ ಚಾನಲಲ್ಲಿ ನೀವು ಮೊದಲನೇ ಅಂತ ನೋಡಿದ್ರಿ ಮತ್ತು ಎರಡನೇ ಹಂತ, ಇದು ನಾವು ಇವತ್ತೇನು ಹಾಕಿದ್ವಿ ವಿಡಿಯೋನ, ಇದು ಎರಡನೇ ಹಂತ. ಮತ್ತೆ ನಿಮಗೆ ಮೂರನೇ ಹಂತದಲ್ಲಿ ಇದು ಎರಡು ಹಂತ ಆದ್ಮೇಲೆ ನೆಕ್ಸ್ಟ್ ನಿಮಗೆ ಮೂರನೇ ಹಂತದಲ್ಲಿ ಯಾವ್ಯಾವ ರೋಗ ಬರುತ್ತೆ, ಯಾವ್ಯಾವ ರೋಗಕ್ಕೆ ಯಾವ್ಯಾವ ಮೆಡಿಸಿನ್ ಅಂತ ಹೇಳಿ ನಾನು ಮೂರನೇ ಹಂತದಲ್ಲಿ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಆದಷ್ಟು ಫ್ರೆಂಡ್ಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಎಷ್ಟೋ ಜನಕ್ಕೆ ನಾಟಿ ಕೋಳಿ ಸಾಕ್ಲಿಕ್ಕೆ ಮಾಹಿತಿ ಕಡಿಮೆ ಇದೆ. ಅದರಲ್ಲೂ ನಮ್ಮ ರಾಯಚೂರು ಗುಲ್ಬರ್ಗ ಸೈಡ್ನವರೆಲ್ಲ ಅವರು ಎಲ್ಲ ವ್ಯಾಕ್ಸಿನ್ ಯಾವ ಥರ ಹಾಕ್ಬೇಕು ಪ್ರತಿಯೊಂದನ್ನು ಎಲ್ಲ ಕೇಳ್ತಾ ಇರ್ತಾರೆ ಫೋನ್ ಮಾಡಿ. ನೋಡಿ, ನಿಮ್ಗೆ ಆದಷ್ಟು ಇದನ್ನ ಶೇರ್ ಮಾಡಿದ್ರೆ ಸ್ವಲ್ಪ ಗೊತ್ತಿಲ್ಲದೆ ಇರೋರಿಗೆಲ್ಲ ಯೂಸ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಾನು ನಿಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay, bye.